ಮುಂಜಾನೆ ಎದ್ದು ವಿಡಿಯೋನ ಚಹಾ ಕಾಸಿದೆ ಡುಮಿ.
ಎಲ್ಲ ಕಾಸಿ ಇಷ್ಟು ಮಂದಿ ಹಾಕಿ ಒಳ್ಳೆ ಯಾರು ಇನ್ನೂ ಮುಖ ತಕೊಂಡಿಲ್ಲ ಅಂತ ಒಳ್ಳೆ ತಂದು ಅದ್ರಾಗ ಹಾಕಿ.
ಅಯ್ಯೋ, ಈ ಚಳಿಯೊಳಗ ಬಿಸಿ ಬಿಸಿ ಚಹಾ.
ಅಲ್ಲ savita, ನೀವು ಜಲ್ದಿ ತಯಾರಾಕಿರಲ್ಲ, ಇವತ್ತ ಭಾಳ ಐತ್ ಕಾರ್ಯಕ್ರಮ.
ಓ. ಹ್ಮ್ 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 ಈಗ ಎದ್ದೀವಿ.
ಅಲ್ಲ, ಅಡಿಗೆ ಐತೆ, ನೀರ್ ಐತೆ, ಮತ್ತೆ ಈಗ ಎದ್ದೇಳ್ಬಾರ್ದೈತೆ. ನಿನ್ನ ಇಷ್ಟೊತ್ತಿಗೆ ಎಲ್ಲ ಆಗಿತ್ತು, ಇವತ್ತು ನಿಮ್ಮ ಎಲ್ಲಾರ್ದು ಇಷ್ಟ ಜಳಕ ಆಗ್ಬೇಕು.
ಎಲ್ಲರೂ ಇನ್ನ ಹಲ್ಲು ಮಾರಿ ಬ್ರಷ್ ಅನ್ನೋದ್ರಾಗೇ ಅದರ. ನಿನ್ನಿಕಿನ್ನ ಇವತ್ತೊಂದು ಸ್ವಲ್ಪ ನೀವಂತ ಐತೆ ಅಂತೇಳಿ.
ಒಲ್ಲೆ ಬಿಡು ಅಮ್ಮಿ, ಚಾ ಒಲ್ಲೆ ಅಂತ.
ಅಲ್ಲಿ ರೆಡಿ ಆಯ್ತು.
ಇಲ್ಲಿ ನೀರ್ ಮಾಡಿ, ಅಲ್ಲಿ ನೀರ್ ಮಾಡಿ ಅವ್ರ ಅಭ್ಯಾಸಕ್ಕೆ ಹೋಗಾರ. ಇವತ್ತು ಅವ್ರ ಮನಿಂದ ಅವಸರ ಆಗುತ್ತೆ, ಅದಕ್ಕೆ ಹೇಳಕತ್ತೀನಿ.
ಸರಿಲೇ ಸರಿಲೇ, ಅವಸರ ಮಾಡಿ ಚಾ ಕುಡ.
ಈಗ ನೀವ್ ಎದ್ದಿದ್ ಟೈಮ್ ಹೇಳ್ಬೇಡ್ರಿ ಯಾಕೋರ್ ನಮ್ಗೆ. ರತ್ನ ವಾಚ ಕಲಿಯಾರಿಗ ಯಾರನ್ನೂ ನೋಡಕ್ ಹೋಗ್ಬೇಡ ನೀನು, ಜಳಕ ಮಾಡ್ಬಿಡು. ಹೌದು, ಕೆಲಸ ಅಲ್ಲಿ ಜಳಕ ಅರ್ಧ ಅಗದ ಆದಂಗ.
ಯಾರನ್ನ ಚಲ್ತೈತಿ ಅಪ್ಪ.
ಚಂದಾಗ ಹಾಕ್ಲಿ ಡೂಮಿ.
ಲೇ, ಅದು ಡೋಣ ಇಲ್ಲ.
ಹಾಂ, ಇನ್ನ ಎಲ್ಲರೂ ಹಾಸಿಗೆಗ ಅದೀವ್ರಿ.
ಏನ್ ಚಲ್ಲ? ಅಯ್ಯ, ಯಾಕೆ ಚಾನ ಕುಡ್ದಿಲ್ಲ ಒಲ್ಲೆ ಅಂತ.
ಸರಿ
ಈ ಸಾಲದಲ್ಲಕತ್ತಾಳ ಮಮ್ಮಿ, ಚಾ ಕೊಡು.
ಆಗ ಹುಚ್ಚಿಗೆ ನಾ ಇದ್ರಾಗ ಹಾಕಿಟ್ಟೀನಿ ಈಗ.
ಈಗ ನೀ ತೋತೆ, ನಾ ತೋಳೆ.
ತಗೋನಿ, ನಾ ಇದ್ರಾಗ ಹಾಕಿಟ್ಟೀನಿ.
ಇನ್ನೊಂದು ಸ್ವಲ್ಪ ಹಾಕು.
ಲೇ, ಅದು ಬರಲ್ದು ಮಾಡ್ತೀನಿ, ಚಲಾಕತೈತಿ ಅದು ಕರ್ದ ಇಲ್ಲೇ ಇಲ್ಲ, ಆ ಬಟ್ಲಾರ ಇಡ್ತಾರೆ.
ಸರು ಏ, ಇನ್ನೊಂದು ಸೀಕ್ರೆಟ್ ಹೇಳ ನಿನ್ಗೆ.
ಹೋಗ್ಬೇಡ ಓ. ಹ್ಮ್.
ಐತಲ್ಲ ದಬಾಸ್ ಎಲ್ಲರೂ ಜಳಕಕ್ಕೆ ಬಿಡ್ತಾರೆ.
Hi madam.
ಆಮೇಲೆ ರೊಟ್ಟಿ
Hi hi. By ಹೇಳ್ರಿ, ಬಡ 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 ಬಡ. ಎಲ್ಲರೂ ಹಿಂಗೆ ಒಬ್ರಿಗೊಬ್ರ ಮ್ಯಾಗ ಮುಂಜಾನೆ ಟಬ್ರು ಮಾಡ್ದ ನಡ್ದೈತಿ ನೋಡ್ರಿ. ಗದ್ದಲ್ದಾಗ 20 ಬಾಯಿ, 20 ತಲೆ, 20 ಸೆಣತನ ಮಂದಿ. ನಾನು ನಮ್ಮ ಅವನ ನಮ್ಮ ಅಮ್ಮನ ಮಕ್ಳಂತೂ ತೀರ ಶಾಣೆ. ಮೂರು ಕುಡಿ ಅವು, ಮೂರು ಕುಡಿ ಅವು ತ್ರಿಮೂರ್ತಿಗಳು. ಮೂರು ಒಂದೊಂದು ಥರ ಡೈಲಾಗ್ ಹೊಡಿತಾವು. ನಮ್ಮ ಚರಾಮಿನ ಏನು ಡೈಲಾಗ್ ಹೊಡೆದಿಲ್ಲ ರೀ. ಬೆಳಗ್ಗೆ ಬೆಳಗ್ಗೆ ಕೂತಾರ ನೋಡ್ರಿ.
ಈಗ ಒಟ್ಟ 10ಕ್ಕೆ ಬರ್ಬೇಕು. ನಮ್ಮ ಮನ್ಯಾಗ ಒಂದ್ ನೀರು ಒಟ್ಟ ಅದ ಎಳ್ಸ್ಕೋಬ್ಯಾಡ್ರಿ.
ಹಾಂ, ಓಕೆ. ಹಾಂ.
ನಮ್ಮ ಮನ್ಯಾಗ ಒಂದ್ ನೀರು, ಶಕುಂತಲಾರ್ ಮನ್ಯಾಗ ನೀರ್ ಮಾಡಿ 10 ಅಂದ್ರಾಗ ಮನಿ ಬಿಡ್ಬೇಕು. ಅವ್ರ ಮನ್ಯಾಗ ನೀರ್ ಮಾಡಿ ಅಂದ್ರ ತಿರುವಾಕಿ ಅಂಬ್ರೇಶ್ವರಕ್ಕೆ ಹೋಗ್ಬೇಕು ಅವರು.
ಹ್ಞೂ ಹ್ಞೂ
ಅವ್ರದ್ದು ಪ್ರಾಬ್ಲಮ್ ಇರ್ತೈತಿ, ಎಲ್ಲದು ನೋಡ್ಕೊಂಡು ಒಟ್ಟ ಎಳ್ಸ್ಕೋಬ್ಯಾಡ್ರಿ.
ಹಾಂ,
ಜಳಕ ಮಾಡ್ತೀನಿ.
ಅದೇ ಅನ್ಕೊಂಡಿದ್ದೆ, ನಮ್ಮ ಶಾರಾಮನು ಇನ್ನೊಂದು ಡೈಲಾಗ್ ಹೊಡೆದಿಲ್ಲ ಅಂತೇಳಿ.
ಡೈಲಾಗ್ ಬೇಡ, ಈಗ ಡೈಲಾಗ್ ಹೊಡಿ ಟೈಮ್ ಇಲ್ಲ. ನಮ್ಮ ಕೈಲಿ ಮಾಡೋದಲ್ಲಕ್ಕೂ ನಿಮ್ಗೆ ಹೇಳ್ಬೇಕು. ರತ್ನ ಹೆಂಗ್ ಬಡ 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 ಯಾವತ್ತು ಇವ್ರ ಏನಿಲ್ಲ. ಆಕಿ ತಾನು ಹಂಗ ಮಾಡ್ತಾಳ, ಅವ್ರಿಗೆ ಹಂಗ ಮಾಡಿ ಬಿಡ್ತಾಳ ಬಡ ಬಡ ಬಡ.
ಭಾರಿ ಪ್ರೀತಿ, ಭಾರಿ ಲವಿ ಡವಿರಿ. ಹೌದು ಕಡೆ. ಸರು ರತ್ನ, ನಿಮ್ಮ ಆಳಕ್ಕಂದ್ರೆ ಟೆನ್ಷನ್ ಇಲ್ಲ. ಸರು ಅದ ಮಾವದೇರಿಗೆ ಎಲ್ಲರಿಗೂ ಕಾಳಜಿ ಮಾಡ್ತಾಳೆ, ನೀ ಟೆನ್ಷನ್ ತಗೋಬೇಡ.
ಅಯ್ಯೋ, ಕೆಲ್ಸದ ಪೂರ್ತಿ ಎಲ್ಲಕ್ಕಿ, ಮಾತಿನ ಪೂರ್ತಿ ಅಟ್ಟೆ.
ಮಾತಿನ ಪೂರ್ತಿ.
ಮಾತಿನ ಪೂರ್ತಿ ಅಟ್ಟೆ ಆಕಿ, ಕೆಲ್ಸಕ್ಕಿಲ್ಲ.
ಶಿವಣ್ಣ ಗಣೇಶ ಇಬ್ರೇ ಈಗ ಅಣ್ಣಂದೇರು, ಉಳ್ದವ್ರಷ್ಟ್ರು ಮಾವದಾರಿಕಿ ಈಗ.
ಬೆಳಗ್ಗೆ ಬೆಳಗ್ಗೆ ಬೆಂಕಿ.
ಏರ್ಪಿನ ಕಿಮ್ಮತ್ತೇ ಇಲ್ಲ ಮನ್ಯಾಗ.
ಕೇಕ್ ಕಟ್ ಮಾಡಿ.
ಅಯ್ಯೋ, ನನ್ನ ಕತ್ತಿ, ಅವನ್ ದಿನ ಹಲ್ಲ ತಿಕ್ಕೊಳೋದು ಮುಗ್ದಿಲ್ಲ ಏನ?
ಕೇಕ್ ಕಟ್ ಮಾಡಿ ಬಂದನ್ರಿ ಈಗ.
ಕಾಂಪಿಟೇಷನ್ ನಡ್ದೈತೇನು ಯಾರ ಮ್ಯಾಗಾರ?
ಕೇಕ್ ಕಟ್ ಮಾಡಿ. ಬೆಳಗ್ಗೆ ಬೆಳಗ್ಗೆ ಕೇಕ್.
ಅಯ್ಯಯ್ಯೋ. ಏ ಮಾಮಾಚಿ, ಅಯ್ಯಯ್ಯೋ, ಅವ ನೋಡಲ್ಲಿ. ಹಾಂ.
ತೂ ಕರ.
ಕಂದೆ ಮಾಮ.
ಮಮ್ಮ ತೂ.
ಹ್ಞೂ, ಮಾಮ ತೂ.
ಮಮ್ಮ ತೂ.
ಮಾಮ ಗಂಧ.
ಛೀ ಗಾಣ, ಚಿಚ್ಚಿ ಗಾಣ ಮಾಮ.
ಮಮ್ಮ ತೂ.
ಏನನ? ಅಯ್ಯವ್ವ.
ಇಲ್ಲ, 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 ಇಲ್ಲ.
ಅದು ಸುಮ್ ಕೂತಿತ್ತಿಲ್ಲ ತಳಗ. ಆ ಒಮ್ಮ. ಓಮನಂಗೈತ್ ನೋಡು ಅದು, ಟುಮಿ ಟುಮಿ ಟುಮಿ.
ಓಂ ಸರಿ ಇದೆ, ಭಾಳ ಸರಿ.
ಅಪ್ಪ, ಅಪ್ಪ, ಓಮ್ ಸೊರಗಿದೆ ನೋಡ್ರಿ. ಇವ್ರಂತಾರ ಅದಾರಲ್ರಿ, ಕಣ್ಣು ಬಿಟ್ಟು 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 ನಮ್ಮ ಮತ್ತ ಬರೇ ಕಣ್ಣು ಬಿಡ್ದ ಬಿಡ್ದ ಬಿಡ್ದ.
ನಮ್ಮ ಚಂದ ಅದಾರ ನಿಮ್ಮ ಮಕ್ಳು.
ಅದ್ರಾಗ ಈಗ ಒಬ್ರ ಇಬ್ರ ಆರು ಮಂದಿ ಆಗ್ಯಾರ, ಮೂರು.
ಚಂದ ಅದ, ನಿಮ್ಮ ಮಕ್ಳು ಚಂದ ಅದ.
ಏ ಮಾಮ, ನೋಡು, ಚೀಚಿ ಅಂತ ನೀನ.
ನೋಡವ್ವ.
ಏ, ನೀನೇ ಕೇಕ್ ಹಾಕಿಲ್ಲ ಅಲ್ಲಿ.
ಮಾಮ ಚೀಚಿ, ಮಾಮ ಚೀಚಿ. ಈಕಿ ನೋಡ್ರಿ, ಚೋಟ್ ಮೆಣಸಿನ್ಕಾಯಿ ಮೂಲೆ ಕುಂತಾಳ. ಅಯ್ಯೋ.
ಅದು ನಾ ಸುತ್ತಿದ್ನಲ್ಲ, ಚಾಕ್ಲೇಟ್ ಅಂತ ಮಾಡಿ ಆ ಚಾಕ್ಲೇಟ್.
ए, नाही का ते बोरचं पाणी आहे ना, ते जाड आहे ना.
असं शेंगाची चिप्पी सारखा.
<laughs> वाराने उडून आले असेल बॅरल मध्ये.
काय माहिती.
ಇಲ್ಲಿ ಚಹಾ ಅಂತೂ ರೆಡಿಯಾಗಿದೆ. Thank you so much.
ಓ ದಮ್ ದಮ್.
ಈ ಅಮ್ಮು ಮಸ್ತ್ ಬಿಸಿ ಐತೆ, ಇಲ್ಲಿ ನೋಡು, ಟ್ರೈ ಮಾಡಿ ನೋಡ್ಲೆ ಕುಡ್ದು.
ಹೊಗೆ ಬರತೈತಿ.
ನೋಡಿ, ನೀ ಕುಡ್ದು ನೋಡು. ಆರೈತವು.
ಇಲ್ಲಿ ಹೊಗೆ ಬರತೈತಿ ಇಲ್ಲಿ.
ಒಂದೇ ಗುಟ್ಟು ಕುಡ್ದು ನೋಡು. ಅರೆ ತಮ್ಮು ಹಾಕ್ಬಿಡ ನೋಡು, ಥಂಡೈತ್ಲಾ ಹಂಗ.
ಹೌದು.
ಹೇಳಿದ್ನಿಲ್ಲ ನಾನು. ಈಚೆ ಕಡೆ ಇಡ್ತೀಯ?
ಮಲ್ಲಮ್ಮ.
ನಿನ್ನ ಅರ್ಬಿ ಮಡ್ಚಿಟ್ಟಿಲ್ಲ.
ನೀನ್ ಯಾರು ಮಾಡ್ತಿಲ್ಲ, ಇನ್ನೇ ತಂದಾಕಿ.
ಅಲ್ಲಿ ಒಳಗ್ ಕುಂತ್ ಮಡಚಿಟ್ಟಾರ.
ಖುಷಿ ಮಾಡ್ಸ್ಯಾ ಖುಷಿ. ನಿಮ್ಮ ಬ್ಯಾಗ್ನಾಗ ಇಟ್ಕೊಂಡ ನೋಡು.
ಏನ್ ಬೇಕು ಅಂತ ಅಂಡರ್ವೇರ್. ಅಂಡರ್ವೇರ ಅಲ್ಲದ.
ಏನ್ ಬೇಕಾಯ್ತು?
ಹುಡುಗರಿಗೆ ಗಂಜಿ.
ಚಾ ತಗೊಂಡ್ರೆ ನಡೀತಾನೆ ಈಗ.
ನೀಲಿ ಕಲರ್ ಅದ ಆಂಟಿ, ನೀಲಿ ಕಲರ್ ಅದ.
ಅದು ಸ್ವಲ್ಪ ಆರೈತಿ, ಬಿಸಿ ಮಾಡ್ಕೊಡ್ತೀನಿ. ಒಂದು 5 ನಿಮಿಷ ವೇಟ್ ಮಾಡ್ರಿ ಪ್ಲೀಸ್.
ಹೊಸ ನೀಲಿ ಕಲರ ಅದು ಮ್ಯಾಗಿ ಮ್ಯಾಲ ಅದ.
ಬಟ್ಟೆಗಳದೊಂದು ಭಾಳ ಜಡ ನೋಡ್ರಿ ಫ್ರೆಂಡ್ಸ್, ಎಲ್ಲರೂ ಕುಡ್ದಾಗ
ಹೊಸದು ನೀಲಿ ಕಲರ್ ಮ್ಯಾಗಿ ಮ್ಯಾಲ ಅದ.
ತಿಕ್ಕಳು ಒಂದು ಹೋಗೈತ್ರಿ ಫ್ರೆಂಡ್ಸ.
ರತ್ನನ್ ಮಗಳು ಅದು.
ಆಕೆ ಒಂದು ಮೂಲೆ ಹಿಡಿದು ಮೊಬೈಲ್ ಇಟ್ಕೊಂಡು ಕೂತ್ಬಿಟ್ಟ.
ಏನ್ ಮಾಡಕತ್ತಿ? ನಾನ ಸೃಷ್ಟಿಗೆ ಅಕ್ಕಗ ಚಾ ಕೊಟ್ಟೇಸಿ ನಾನು ತಗೋಬೇಕಂದೆ.
ಅವ್ರಿಗೆ ಗಂಜಿ ಅಂತದು ಗಂಟಾಗುತ್ತ. ಮೇಕಪ್ ರಾಣಿ, ಮೇಕಪ್ ರಾಣಿ ಮೊದಲು ನೋಡ್ರಿ ರಾಣಿ.
ರೇಟ್ನಾಗ ಹೋಗಿರ್ಬೇಕಂತ. ನಮ್ಮ ಮಮ್ಮಿ ಮೇಕಪ್ ರಾಣಿ ಅಲ್ರಿ, ಅಪರೂಪಕ್ಕೆ ಒಂದಿನ ಹಚ್ಕೊಂಡಿದ್ಬಿಡ್ರಿ.
ಅದೇ ಕೇಳತ್ತೀನಿ, ಹೇಳತ್ತೀನಿ. ಅವ್ವ ನಿಮ್ಮ ಮಮ್ಮಿ ಅದೇ ಅವ್ವ, ನಮ್ಮ ಅಕ್ಕ ನಮ್ಮ ಮಮ್ಮಿ ಬಂದ್ಬಿಟ್ಟ. ಅಯ್ಯೋ ಅಲ್ಲಿ ಭಾಳ ತಗುತ್ತ ಅಮ್ಮೋ, ಈ ಕಡೆ ಇಡು,
ಅಲ್ಲ, ಅಲ್ಲಿ ಇದು ಇಲ್ಲ, ಅದನ್ನ ತಗೊಂಡೋಗ್ಯಾರ.
ಈಚೆ ಕಡೆ. ಸಾಚಾ ಯಾರು
ಹಾ, ಸರವಂಟಿ.
ಇದ್ರಾಗ ಐತ ನೋಡು.
ಹೌದೌದಲ್ಲಿ.
ಚಾ ಉಕ್ಕಿ ಬಿಟ್ಟಿದೆ.
ಎಲ್ಲೈತಿ ಚಾ?
ಇಲ್ಲ ಅಲ್ಲ, ಆಚೆ ಕಡೆ ಸಣ್ಣಗೆ ಇಟ್ಟ ಬಿಡೋಣ, ಎಲ್ಲರಿಗೂ ಚಾ ಬೇಕಾ ಬೇಕಲ್ಲ.
ಉಕ್ಕಿದು ಅಲ್ಲಿ.
ಅದು ಅಲ್ಲಿ ಚಂದ ಆಗ್ತದೆ.
ಅಲ್ಲ ಈಗ ಇದು ಅಲ್ಲಿ ಮತ್ತಿದು ಗಂಟಾಗುತ್ತೆ ಬೇ. ಇದು ತೆಗಿಯಕ್ಕೆ ಹೋಗೋಣ, ಗಂಟಾಗತ್ತಿ. ಹುಡುಗರಿಗೆ ವ್ಯವಸ್ಥೆ ಆಯ್ತಂದ್ರೆ ಮುಂದಿಂದೆಲ್ಲ ನೀವಂತ ಆಗುತ್ತೆ ನೋಡ್ರಿ.
ಕುಟುಕ್ ಕುಟುಕ್ ಎಲ್ಲೈತಿ ಕುಟುಕ್?
ಲೈಟ್ರ ಇಲ್ಲ ಐತೆ ನೋಡಿ ಇಲ್ಲಿ ಬಾಚಕ್.
ಹಾ, ಇದೊಂದು ಗ್ಯಾಸ್ ಹಚ್ಚಾಕ ನಾ ಒಬ್ಬಕ್ಕೆ ಪರಿಣಿತಿ.
ಪರಿಣಿತಿ ನಿಮ್ಮದು ಮನೆಯವ, ನಿಮಗೆ ಗೊತ್ತು. ಯವ್ವ ಅದು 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 ಒಲಿ ಹಚ್ಚನ ಇಲ್ಲಿ ಕೈಯಾಗ ಜುಮ್ ಅನ್ನತ್ತೆ.
ಹೌದು, ಅದು ಇಲ್ಲಿ ಹಿಂಗೆ ಇದು ಮಾಡ್ತಿರ್ತೀವಲ್ಲ, ಇಲ್ಲಿ ಹಚ್ಚಿದ್ವಿ ಅಂದ್ರೆ ಅಲ್ಲಿ ಜುಮ್ ಅಂತ.
ಹಂಗ್ಯಾಕ ಕರೆಂಟ್ ಬಂದಂಗೆ ಆಕತ್ತೈತಿ.
ಇದು ಅದಲ್ಲ, ಈಚೆ ಸೈಡ್ದು ಭಾಳ ಡೇಂಜರ್ ನಮಗೆ.
ಹಾಂ
ಇದು ಐತಲ್ಲ, ಸಣ್ಣ ಆಗಲ್ಲ, ಇದು ಇಷ್ಟೇ ಲಾಸ್ಟ್.
ಮಾಡಿಸ್ಬೇಕವ ಅದನ್ನ. ಹಂಗೆ ಬಕ್ ಅಯ್ಯೋ.
ಇದ್ರಗಿತ ಹಿಂಗೆ ಒಳಸಿದಂದ್ರ ಸೌಂಡ್ ಮಾಡುತ್ತೆ.
ಇದೇನು ಕುದಿ ಹಿಡಿತಾನೆ ಹಿಂಗೆ ಕೈ ಆಡಿಸ್ಬೇಕು ಕಾಣಿಸ್ತದ ಮೋಸ್ಟ್ಲಿ, ಹೌದಿಲ್ಲ?
ಅದು ಗಟ್ಟಿ ಆಗತ್ತಾಗ ಕೈ ಆಡ್ಸದ.
ಯವ್ವ ಇನ್ನೊಂದು ಸ್ವಲ್ಪ ಹಾಕ್ಬಿಡು ಚಾ, ಎಲ್ಲರೂ ಕುಡಿತಾರೆ ಚಾ ಈಗ ಡಬಲ್ ಡಬಲ್ ಸರಿ.
ಓ ಆಂಟಿ, ಅದು ಗಟ್ಟಿ ಆಗತಕ್ಕನು ಕಾಸದ ಈಗ.
ಓ ಹೌದು, ಚಲೋ ಕೆಲಸ ಹಚ್ಚಿದ್ಲು ಸರ್ ಹೊಂಟಿ.
ಚಾಪುಡಿ ನೀನು ತೆಗೆದು ಬಿಡಿ ಅದನ್ನ. ಒಂದು ಎದ್ರಾಗಾರ ಬಟ್ಟಲ್ದಾಗಾರ ತೆಗೆದು ಬಿಡು. ಸೋಸಿನೇ ಹಾಕ್ತೇನೆ ಅದ್ರೊಳಗೆ.
ಹ್ಞೂ.
ಹ್ಞೂ.
ಒಳ್ಳೆ ಮಳ್ಳೆ.
ಹೌದವ, ಅವನ್ನೇ ಆಗಲ್ಲ ಅದು ಇದು ಮಾಡಕ್ಕೆ. ಇವೆಲ್ಲ ಕುಡ್ದು ಅಲ್ರಿ ಇವು. ಚಾ ಮಾಡಿ ಎಲ್ಲರಿಗೆ ಚಾ ತೊಗೊಂಡು ಹೊರಗೆ ಬಂದ್ರೆ ಅಷ್ಟ್ರು ಮುಕ್ಕೊಂಡಿದ್ವಿ ನಾವು. ಹಂಗಾಗಿ ಮತ್ತೆ ಅಷ್ಟು ಬೊಗಣೆಗೆ ಹಾಕಿ ಹಂಗೆ ಇಟ್ಟೈತೆ ನೋಡ್ರಿ.
ಸಾರಿನ ಚಮಚ.
ನೋಡವ, ಚಾಯ್ ಚಾ ಅಂತ ಗುಂಡ. ಇದು ವೈನಾಗ ತಾಳಿ ಸದ್ಯಕ್ಕೆ. ಇನ್ನ ಹಾಸ್ಗಿ ತೆಗಿದ್ರ ಆಗತ್ರಿ ಕಾಲನು.
ಆ ರೂಮ್ನಾಗ ಅಷ್ಟು ತೆಗಿಬೇಕು ಈಗ. ಅಲ್ಲಿ ರೂಮು, ಆ ರೂಮ್ನಾಗ ಅವ್ರ.
ಅವು ಹುಡುಗರ್ನ ಎತ್ತಿ ಒಕ್ಕಟ್ ಬಿಡಿ ಕಾಟದ ಮ್ಯಾಗ, ಕಾಟದ ಮ್ಯಾಗ. ಯಾರು? ಪಿಲ್ಲೆ ವಿರಾಜ. ಸ್ನೇಹ, ಎಬ್ಬುಸಲೆ. ಈ ಚಾ ಕೊಡು, ಚಾ ಕೊಟ್ಟು ಎಬ್ಬಸವ್ರಿಗೆ. ಅಣ್ಣ, ಓಮಿ.
ಡುಮ್ಮ ನಾಯಿ. ಏ, ಮ್ಯಾಜಿಕ್ ಮಾಡ್ತೇನೆ ಈಗ, ಮ್ಯಾಜಿಕ್.
ಬಬ್ಬುಲೇ, ಬಬ್ಬುಲಗೌಡ.
ಮ್ಯಾಜಿಕ್, ಮ್ಯಾಜಿಕ್. ಓಮ.
ಏ ಏ, ಏ, ನೀರ್ ಚಲ್ತ, ನೀರ್ ಚಲ್ತ, ನೀರ್ ಚಲ್ತ. ಏನ್ ಮಾಡ ಜಗ್ಲಿ, ಏನ್ ಮಾಡ? ಅಯ್ಯೋ ಅಯ್ಯೋ, ಛೀ. ಬೂ, ನೀರ್ ಬೇಕು.
ಕುಡಿಯಕಲ್ಲ, ಚಲ್ಲಕ.
ಒಂದ ಗುಟ್ಟು ಕೊಡಿಯಪ್ಪ, ಒಂದೇ ಗುಟ್ಟು ಕೊಡು. ಸೊ ಆಗ ನಿನ್ನ ತೋಯ್ಸ್ತಾನ, ಥಂಡಿ ಹಿಡಿಸ್ತಾನ ನೋಡವ. ಏ ಹುಡ್ರ, ಬಾ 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 ಬಾ. ಗಾದೇರಿಗ ಸಿತ್ತದನ್ನ. ಅಲ್ಲ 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 ಅಲ್ಲ, ಚೇಂಜ್ ಅನ್ನು ಒಂದಿನದಾಗೆಲ್ಲ ಬಿಲ್ಡಪ್ಪ. ಅಕ್ಕಿಗೆ ಹಬ್ಬಸ ಎದ್ದೇಳ್ರಿ ಯಾವ, ಪಟ ಪಟ ಹಾಸಿಗೆ ಮಾಡ್ತಿ ಹೇಳ್ರಿ. ಆಕಿ ಸ್ನೇಹಕ್ಕಿಗೆ ಎದ್ದೇಳ್ಸು. ಎಲ್ಲರೂ ಎದ್ದು ಎಟ್ಟತ್ತದ. ನೀ ಇಬ್ಬರೇ ಈಗ ಮಕ್ಕೊಂಡಾರ. ಅಕ್ಕಿನೊಬ್ಬಕಿನ ಎಬ್ಬಸ್. ಏ ಮವ್ವ, ಏ ಎದ್ದೇಳ. ಸ್ನೇಹ, ಸ್ನೇಹ, ಸ್ನೇಹಿ, ಉಟ್ಕಿ. ಮೊಬೈಲ್ ಹಿಡ್ಕೊಂಡು ಕೂತ್ ಬಿಟ್ಟ ಹುಡುಗರು. ಏ ಸ್ನೇಹ, ಏ ಉಟ್ಕಿ. ಹಾಂ, ನಮ್ಮದೇ ರೀಲ್ಸ್ಗಳು ನೋಡತ್ತಾರೆ. ನಂದು ಒಟ್ಟ ನೆಟ್ಟ ಬರವಲ್ತ ಯಾಕನ. ಯಾರ್ದಾರ ಕನೆಕ್ಟ್ ಮಾಡಿದ್ವಿ ಅಂದ್ರೆ ಅವ್ರು ನನ್ನ ಮೊಬೈಲ್ ಬಾಜುಕೆ ಕುಂದಿರ್ಬೇಕು ರೀ. ಇಲ್ಲಿಗೆ ಮೊಬೈಲ್ ಬಿಟ್ಟು ಅಡ್ಡಾಡ್ಬೇಕು ಅವರು. ಅವ್ರು ಹೊರಗೆ ಒಳಗೆ ಮಾಡೋಣ, ಮೊಬೈಲ್ ಹಿಡ್ಕೊಂಡು ಅಡ್ಡಾಡೋಣ. ನಾನು ಅದು ವಿಡಿಯೋನೇ ಹೋಗೋಲ್ತು. ಅಂದ್ರೆ ಹೆಂಗೆಂಗೋ ಮಾಡಿ ಮಾಡ್ತೀನಿ ರೀ ಫ್ರೆಂಡ್ಸ್. ರೀಲ್ಸ್ಗಳು ಮಿಸ್ಗಳು ಅದು ಒಂದಷ್ಟು.
ಇದು ಬರೇ ಇದಾವ ಇದ್ದಾಗ ನೋಡಿ ಇದಕ್ಕ.
ಹ್ಞೂ ರೀ ಮೇಡಮರ, ಹೊಟ್ಟಿ ಪಾಡ್ರಿ, ಏನು ಮಾಡ್ಬೇಕ್ರಿ?
ಇರ್ಲಿ ಇರ್ಲಿ ಇರ್ಲಿ, ಮತ್ತೆ ದೌಡ ಹಾಕವಲ್ಲ ಮಾಡಿನ.
ಬೇ ನೆಟ್ಟ ಬರೋಲ್ತ, ಏನು ಮಾಡಲಿ?
ಅರೇ ನೇಳ ಬ್ಯಾಗ್ನಾಗ ಇದ್ದಿರ್ಬೇಕಲ್ಲ ಅದು.
ವಾ, ನೀ ಬಂದಾಗಿಂದ ಹೇಳಕತ್ತಿ ಚಿಕ್ಕಮ್ಮ, ಅದೇನು ಆಗವಲ್ಲಾಗೈತಿ. ನಿಂದ್ರ ನೋಡ್ತೀನಿ. ಏ ಶಿಶಿ, ಸೇಮ್ ಸೇಮ್.
ಅಪ್ಪ
ಬರೀ ಹಸಿ ತಗೊಂಡ್ ಕಾಳ್ತೀನಿ ನೋಡ್ರಿ.
ಓರಿ ತಿನ್ರಿ ತಿನ್ರಿ, ಎಂಜಾಯ್ ಮಾಡ್ರಿ, ಎಂಜಾಯ್ ಎಟ್ಟು ಬೇಕಾದ್ರೆ ತಿನ್ರಿ. ಹೌದು ಮತ್ತ ಅವ್ರು ಮಿಸ್ಸಸ್ ಅವ್ರು ಎಟ್ಟು ಕಾಳಜಿ ಮಾಡ್ತಾರ ಅವ್ರು. ನೀನು ನಮ್ಮ ಐದ್ನಾಗಿನ ಅಲ್ಲೇ ಕುಂಡ್ರಿಸಿದಿ ಮುಂಜಾನೆ ಸಿಟ್ಟು ದೊಡ್ಡ ದೊಡ್ಡ ಮಾತೇಳಿ. ಶಿವಣ್ಣಗ ಆಕಿ ನೀರ್ ಗೀರ್ ತಂದು ವ್ಯವಸ್ಥೆ ಮಾಡ್ಕೊಡಕತ್ಲ ರತ್ನ. ಹೋಲ್ ಬಿಡು, ನೀ ಮಾಡ್ಲಿಕ್ಕಂದ್ರೂ ಸರು ಮಾಡ್ತಾ ಅಂದೆ, ಬರೇ ಒಣ ಮಾತು ಹಾಕಿಂದು ರತ್ನ.
ಸರ್, ನೀವು ಒಮ್ಮೆ ಎಣ್ಣೆ ಚೆಲ್ಲಿದೆ ನೋಡಲ್ಲಿ ಬಾಗಿ ಬಾಗಿ.
ಅಯ್ಯೋ ನನ್ನ ಕತಿ ಎಲ್ಲೋದ್ರು.
ಅಲ್ಲೇರು ಬರ್ತೀನಿ.
ಅಯ್ಯೋ ಹೋಲ್ ಬಿಡು ಇವ್ರಿಗೆ.
ಓಯ್, ಅಲ್ಲೇ ಇರು, ಬರ್ತೀನಿ.
ನೀವು ಒಮ್ಮೆ ನನಗೆ ಎಳ್ದಿಯ.
ಈಗ ಆತೀಗ ಆ ಮಾಮ ಈಗ ಜಯ ಗಂಟು ಬೀಳ್ತಾರ ಈಗ ನೋಡಲ್ಲಿ. ತಣ್ಣೀರ್ ಜಿಂದಾಬಾದ್. ಇಲ್ಲ ಇಲ್ರಿ, ಬೋರಿ ನೀರು ಈಗ ಸ್ವಲ್ಪ ಬೆಚ್ಚಗಿರ್ತಾವ. ಇಲ್ಲ ಇಲ್ಲ ನೋಡ್, ಅವ್ರ ಮಿಸ್ಸಸ್ ನೋಡಿ ಎಷ್ಟು ಕಾಳಜಿ ಮಾಡ್ತಾರ. ನೀವು ಒಂದಿನ ಮಾಡಿ ಅಂತ ಮತ್ತೆ ಕ್ಲಾಸ್ ಎಲ್ಲ ಹೋಗುತ್ರಿ, ಹೌದಿಲ್ರಿ?
ಜೈ ಆಂಜನೇಯ.
ಜಯಂತಿ
ಹನುಮಂತ.
ಶಿವಣ್ಣ ಬ್ಯಾಂಗಲ್
ಮಕ ತೋರಿಸ್ಬೇಡ.
ಬ್ಯಾಂಗಲ್ ಬಂಗಾರಿ ಬ್ಯಾಂಗಲ್ ಶಿಶಿ same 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 puppy same. ಏಯ್ ಸಣ್ಣ ಹುಡುಗರು, ನಮ್ಮ ಹುಡುಗರು ಸಮೇತ ಹಿಂಗೆ ಮಾಡಲ್ಲ ಹೊರಗೆ ಜಾಕ.
ಈಗ ನಾ ಡ್ರಮ್ನ ಕುಂದಿರ್ತೀನಿ ನೋಡಿ ಈಗ ಹೋಗಿ.
ಡ್ರಮ್ನಾಗ ಕುಂದ್ರ. ಸಿಂಧು ಮೇಡಮ್, ಸಿಕ್ಕಿ ಮೇಡಮ್ ಸರಿ, ಒಂದು ಸ್ವಲ್ಪ ಜಾಗ ಬಿಡ್ರಿ. ಏರ್ಪಿನ್ಗಳು ನೋಡ್ರಿ ಫ್ರೆಂಡ್ಸ್, ಹಾಕ್ಕೊಳುವಾಗ ಅಷ್ಟೇ ಅದ್ರದ್ದು ವ್ಯಾಲ್ಯೂ, ಹಾಕೊಂಡ್ ಮುಗಿಸಿದ ಮ್ಯಾಗ ಮುಗೀತದ, ಕಿಮ್ಮತ್ತೇ ಇಲ್ಲ. ಇಲ್ಲಿ ನಮ್ಮ ಯಜಮಾನ್ರು ಹಂಟ ಬಿಟ್ಟು ಬನ್ನಿ ನೋಡಕ್ಕೆ ಬಂದೀನಿ ರೀ, ಸಿಗುತ್ತಾ ಇಲ್ಲ ಗೊತ್ತಿಲ್ಲ. ನಿನ್ನೆ ಅವರು ಇಲ್ಲೇ ಬಿಟ್ಟು ಹೋಗ್ಯಾರ. ಇರ್ರಿ ಅಂತಂದ್ರೆ ಇರಲಿಲ್ಲ ಫ್ರೆಂಡ್ಸ್, ಊರಿಗೆ ಹೋದ್ರು ಅವರು. ನನ್ನ ಮೊಬೈಲ ಸ್ವಿಚ್ ಆಫ್ ಆಗಿಬಿಟ್ಟಿತ್ತು, ಹಾಗಾಗಿ ನನಗೆ ಭಾಳ ಬೇಜಾರಾಗ್ಬಿಡ್ತೀವಿ ಫ್ರೆಂಡ್ಸ್. ಏನು ಮಾಡೋದು, ನೀ ನನ್ನ ಮೊಬೈಲ್ನ ಮಾಡಿದ್ದ ಬೇರೆ, ಮಮ್ಮಿ ಕೊಟ್ಟು ಬಿಡ್ರಿ ಮಾಡೋದ್ರಾಗ ಅಂತೇಳಿ. ಅಕ್ಕಿಗೆ 28 ಫೋನ್ ರೀ, ಫಂಕ್ಷನ್ನು ಅದು ಇದು ಆಪಂಗ ಅದು ಕೇಳೋದು ಇದು ಕೇಳೋದು ಅಂತೇಳಿ. ಪಾಪ ನಮ್ಮವ್ವ ಮದ್ವೆ ದಿನ ಸಮ ಓಡಾಡಿತ್ತು ನೋಡ್ರಿ, ಅದ್ರದ್ದು ಹಿಸ್ಟ್ರಿ ಭಾಳ ಐತಿ, ಹೇಳ್ಬಿಡ್ತೀನಿ ಆಮೇಲೆ ನಿಮ್ಗೆ. ಇಲ್ಲಿ ಏನು ಕಾಣವಲ್ತು, ನನ್ನ ಮಗಳು ತೊಗೊಂಡು ಟೈಮ್ ಮಾಡ್ಯಾಳ ನೋಡಬೇಕು. ಕಾಲು ನಂದು ಯಾಕೆ ಗೊತ್ತಿಲ್ಲ ರೀ, ಇದು ಇಂಬಡ ಒಟ್ಟ ತಳಗೆ ಊರಕ್ಕೆ ಬರವಲ್ತು. ಸಿಳೇವು ಬಿಡ್ರಿ ಮೊದ್ಲಿಂತ ಸಿಗ್ತಾವ ಒಟ್ಟು. ಹಿಂಗೆ ಹಿಂಬುಡ್ದಾಗ ಜೋಲಿಯಾಗಿ ಕಡ್ಡಾಡೋಕ್ಕಾಗವಲ್ತು, ಬರೀ ಹಿಂಗೆ ಮುಂದೆ ಜೋಲಿಯಾಗಿ ಕಡ್ಡಾಡ್ದಾಗ ಆಕತ್ತೆ. ತಳಗೆ ಊರಿದ್ನಂದ್ರೆ ಯಪ್ಪ ಜೋ ಹೋದಂಗೆ ಆಗುತ್ತೆ. ಚಪ್ಪಲ್ ಹಾಕೊಂಡು ಅಡ್ಡಾಡಿದ್ರೆ ಒಂಚೂರು ಪರವಾಗಿಲ್ಲ, ಚಪ್ಪಲ್ ಹಾಕೊಂಡು ಅಡ್ಡಾಡಿದ್ನಂದ್ರೆ ಯಪ್ಪ ಅಷ್ಟು ಇದಾಗ್ಬಿಡ್ತದೆ ನೋಡ್ರಿ. ಯಾಕೆ ನಂಗೆ ಗೊತ್ತಿಲ್ಲ, ಏನು ಪ್ರಾಬ್ಲಮ್ ಇರ್ಬೋದು. ಏನಾದರೂ ಸೊಲ್ಯೂಷನ್ ಇದ್ದರೆ ಕಮೆಂಟ್ ಮಾಡಿ ಹೇಳ್ರಿ ಫ್ರೆಂಡ್ಸ್.
ನೋಡ್ರಿ ಎಷ್ಟು ಚಂದ, ಎಷ್ಟು ಮಜಾ, ಏನಿದು ಮಜಾ. ಇಂಥ ವಾತಾವರಣದ್ದು ಮಜಾನೇ ಬೇರೆ ರೀ. ಈ ಥರದ ಲೈಫ್ ಸ್ಟೈಲ ನನಗಂತೂ ಈ ಥರ ಗೌಡ ಬೌಡ ಲೈಫನೇ ಇಷ್ಟ ನೋಡ್ರಿ. ನೀವು ಅಣ್ಣ ತಮ್ಮ ಕೂತಾರೆ ಇಲ್ಲಿ ಸದ್ಯಕ್ಕೆ. ನಮ್ಮ ಯಜಮಾನ್ರು ಒಬ್ಬರು ಮಿಸ್ ನೋಡ್ರಿ. ಇದು ಒಂದು ಹೊಲದ್ದು ಎಲ್ಪ್ ಭಾಳ ಬಿಟ್ಟೈತೆ ನಮಗೆಲ್ಲರಿಗೂ. ಹುಡುಗರು ಆಡಾಕ ಮಾಡಾಕ ಮುಂದೆ ಸಿಗ್ರಿಲ್ಲ ಏನಿಲ್ಲ. ಎಂಗೇಜ್ಮೆಂಟ್ನಾಗು ಫುಲ್ ಓಪನ್ ಇತ್ತು ನೋಡಿರಿ ನೀವು ಎಂಗೇಜ್ಮೆಂಟಿನ ಬ್ಲಾಗ. ಈಗನು ಬಿತ್ತ್ಯಾರಿ ಪಾಪ. ಬಟ್ ಇವು ಸಣ್ಣ ಸಣ್ಣ ಇದು ಅದಾವು. ಅಂದ್ರೆ ಹಿಂಗೆ ಈ ಕಡೆ ಈ ಕಡೆ ಹೆಂಗೆ ಹಿಂಗೆ ಸೀಗರೈತೆ ಆ ಥರ ಸೀಗ್ರಿ ಪಗ್ರಿ ಏನಿಲ್ಲ ರೀ ಫ್ರೆಂಡ್ಸ್. ಆ ಕಡೆ ಫುಲ್ಲು ರೋಡ್ ನೋಡ್ರಿ, ಆ ಕಡೆ ಎಲ್ಲ ಮುಂದೆ ಚರ ಮುಂದೆ ಇನ್ನೂ ಜವಾಬ್ದಾರಿದು ಇದು ಮುಗ್ದಿಲ್ಲ ನೋಡ್ರಿ. ಮದುವೆ ಆದ್ರೆ ಜವಾಬ್ದಾರಿ ಮುಗೀತಂತೀವಿ, ಇನ್ನು ಮದುವೆ ಆದ್ರೂ ಇನ್ನೂ ಒಂದು ಸ್ವಲ್ಪ ಕಾರಣ ಕರ್ತ ಇರ್ತಾವಲ್ರಿ ಮಾಡೋ ಮಟವ್. ಬಿಸಿಲು ಬಂತು ನೋಡ್ರಿ ಈಗ ಒಂಚೂರು ಕಟ್ಕೊಂಡಿದ್ದು ಬಿಚ್ಚಿದೆ, ಟಿಕ್ಕಿ ಅದು ಡಿಸೈನ್ ಹಚ್ಕೊಂಡಿದ್ವಲ್ಲ ಮುಗೈತಿ. ಎಲ್ಲರೂ ವಿಡಿಯೋ ನೋಡಿರ್ತೀರಂತ ಅನ್ಕೊಂಡಿನಿ. ಯಾರೆಲ್ಲ ನಮ್ಮ ವಿಡಿಯೋಗಳು ನೋಡಿಲ್ಲ, ಹಳೆ ವಿಡಿಯೋಗಳು ನೋಡ್ರಿ. ಫಂಕ್ಷನ್ ಲಾಗ್ ಬಂದಾಗಿಂದ ಇಲ್ಲಿ ತನ. ಹಾ, ಥಂಡಿ ಚಾಲು ಆಯ್ತು ನೋಡ್ರಿ. ತುಟಿ ಪಟ್ಟಿ ನಾವು ನೋಡಂಗ ಇಲ್ಲ, ಆಪ್ರಿ ಆಗಿಬಿಟ್ಟಾವ ನೋಡ್ರಿ ತೆಂಗಿನ ಗಿಡಗಳು. ಅಯ್ಯೋ ನಮ್ಮ ಅಣ್ಣ ಮಾಡಕತ್ತಾನ ಜಳಕ. ಆಗಲೇ ಅವನಿಗೆ ಚುಡಾಯಿಸಿ ಬಂದೀನಿ ರೀ ಮ್ಯಾಲೆ. ಶಿವಣ್ಣ ಇಟ್ಟು ತನ ಎಲ್ಲೋಗಿದ್ದೆಪ್ಪ?
ಒಳಗಿಟ್ಟವ ನಾನು.
ಅಯ್ಯೋ ಮಿಸ್ಸಿಂಗ್ you. ಏನಿಲ್ಲ.
ಏ ಅಲ್ಲಿ ಉದ್ದನ್ ಕಾಯಿ ತಂದಿನಿಲ್ಲೋ ನಿನಗ? ಇದು ಎದಕ್ಕೂ ಉಪಯೋಗ ಇಲ್ಲಪ್ಪ ಯಪ್ಪ.
ನಿನ್ ಬಾಜುಕ್ ಮುಕ್ಕೊಂಡಿದ್ದ ನಾವ?
ಆಕಿ ನಮ್ಗೆ ಗೆಜ್ಜೆ ಬಾಜು ಮುಕ್ಕೊಂಡಿರೋ ಹುಚ್ಚೆ.
ಏ ಇಲ್ಲ, ನಿಂದು ಭಾಳ ಮೆಮೊರೇಬಲ್ ಆಗಿ ಕಿತ್ಕೊತ ಆಳಕ್ಕೆ ಮದ್ವಿ. ಸುಷ್ಟಕ್ಕರ್ ಮದಿಗೆ ಹೋಗಿದ್ದೆ, ಅವ್ರು ತಾ ಮುಚ್ಚು ಎಲ್ಲ ಹಸಿ ಮಾಡಿ ನಿದ್ದೆ ಗೆಡ್ಸನಂತೇಳಿ. ಹೌದಾ? ಅವೇ ಇರ್ಲಿ ಆಳವ, ಚಲೋ ಗಂಡು ಸಿಗ್ತಾನ. ತಮ್ದಾರ ಹುಚ್ಚ ಓಡಾಡ್ಬೇಕು. ಸೃಷ್ಟಿ ಗೆಳತಿ ಬಾಜುಕ್ ಮುಕ್ಕೊಂಡಾರಂತ್ರಿ ಇವ ಹುಚ್ಚಿ ಐದಾಗಿನ ಪಾಪ ಹಸಿ ಮಾಡಿ ಅದು ಓಡಾಡ್ರಿ ರಾತ್ರಿ ಎಲ್ಲ. ಅಯ್ಯೋ ಸ್ನೇಹ ಎದ್ದೇಳ ಅಯ್ಯವ್ವ, ಅಲ್ಲಿ ನೋಡಲ್ಲ ಎಲ್ಲರೂ ಎದ್ದೇಳ ಪಟ್ಟ ಹಾಸಿಗೆ ತೆಗೆಮ್ಮಿ, ಏಳು ಮಂದಿ ಬರ್ತಾರ ಬೀಗ್ರು. ಏಳಂದ್ರೆ ಎದ್ದು ಬಿಡ್ಬೇಕು, ಖಾಲಿ ಟೈಮ್ದಾಗ ನಡಿತೈತಿ. ಎದ್ದೇಳು. ಇಲ್ಲೊಂದು ಲವಿ ಡವಿ ನಡ್ದೈತಿ ನೋಡ್ರಿ ಅಣ್ಣ ತಮ್ಮ. ನೋಡಲ್ಲವ ಹೆಂಗೆ ತೆಕ್ಕಿ ಬಡ್ಕೊಳೋದು, ಏನು ಸುದ್ದಿ ಇದು. ಟೆಡಿ ಬೇರ್, ಇದು ಟೆಡಿ ಬೇರ್ ಭೀಮ್ ಇವ.
ರುದ್ರ ಹಿಡ್ದೆ ಹಿಡಿಯೋದು ಭಾಳ ಚಂದ ಹಿಡಿತಾನೆ ಇವಾಗ ಇವ್.
ಇವನಿಗೆ ದೊಡ್ಡವನಿಗೆ
ಇವ್ನಿಗೆ ಹಿಡಿತಾನ ದೊಡ್ಡ ಹಿಂಗೆ ತೆಕ್ಕ ಬಡ್ದು ಹಿಡ್ತಾನೆ ನೋಡ್ತಾನೆ.
ಇನ್ನ ನಿದ್ದೆ ಐತ ಒಂದಿನ ಪಕ್ಕ ಹುಷಾರಾಗಿಲ್ಲವ ಈಗಿನ. ಇನ್ನ ಸುಂದದನವ ನಿಷೇಧಾಗದಾನ. ಹಾಂ, ಇವನಿಗೆ ಜ್ವರ ಬಂದಾವು.
ಕುಡ್ದು ರಾತ್ರಿ ಬಂದಿತ್ತು.
ಅವ್ವ ಬೆಚ್ಚಗಾಗೈತಿ ಮೈ, ಇನ್ನ ಸ್ವಲ್ಪ ಬೆಚ್ಚಗೈತಿ.
ಒದ್ರದ ಒದ್ರದ ಕಡಕ್ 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 ಹೋದ
ಹ್ಞೂ, ಅವ್ರ ತಮ್ಮಗೆ ಎಷ್ಟು ಕಾಳಜಿ ಮಾಡ್ತಾನೆ ನೋಡ್ರಿ.
ಮೂಗಿನ ಸೊಳ್ಳೆ ಒಣಗ್ಯಾವ, ಮೂಗಿನ ಸೊಳ್ಳೆ ಒಣಗ್ಯಾವ. ಅಲ್ಲಿಗೆ ಇಲ್ಲಿಗೆ ಕಾರ್ನಾಗೆ ಎಸಿ ಹಚ್ಕೊಂಬಂದಿ ಇಲ್ಲ? ಎಸಿ ಪಸಿ ಏನು ಹಚ್ಚಿಲ್ಲ? ಫುಲ್ ಪ್ಯಾಕ್ ಮಾಡಿದ್ರೇನಾ? ಗಾಳಿ ಧೂಳ.